Hi friends, ಗುರು ಹಿರಿಯರಿಗೆ ನನ್ನ ನಮಸ್ಕಾರಗಳು. ಇವತ್ತು ಸ್ವಲ್ಪ ಆರೋಗ್ಯ ಬಗ್ಗೆ ಗಮನ ಕೊಡೋಣ. ಕಾಡಿನ ಮಧ್ಯ ಇರುವ ತುಂಬ ಗಿಡಮೂಲಿಕೆಗಳು ನಮ್ಮ ಆರೋಗ್ಯವನ್ನು ತುಂಬ ಚೆನ್ನಾಗಿಡುತ್ತೆ. ಆಸ್ಪತ್ರೆಗೆ ಹೋಗಿ ಬಂದ್ರೂ ಸರಿಯಾಗದ ಕೆಲವೊಂದು ಡಿಸೀಸಸ್ ಈ ಗಿಡಮೂಲಿಕೆಗಳಿಂದ ಕ್ಯೂರ್ ಆಗುತ್ತೆ. ಆದರೆ ಅದ್ರ ಬಗ್ಗೆ ನಮಗೆ ಗೊತ್ತಿರಬೇಕು ಅಷ್ಟೆ. ಅಂಥದ್ದೇ ಗಿಡಮೂಲಿಕೆಗಳು ನಮ್ಮನೆ ಹತ್ರ ಇದ್ರೂ ನಮ್ಗೆ ಗೊತ್ತಾಗಲ್ಲ. ಅಂಥದ್ದೇ ಗಿಡಮೂಲಿಕೆ ಬಗ್ಗೆ ಒಂದು ಕಾನ್ಸೆಪ್ಟ್ ತೊಗೊಂಡು ನಿಮ್ಮ ಮುಂದೆ ಫಿಲಮಿಂಗ್ ಮಾಡ್ತಾಯಿದ್ದೀನಿ. ಅದೇ ಸೊಗದೆ ಬೇರಿನ ಜ್ಯೂಸ್. ನನಗೆ ಈ ಸೊಗದೆ ಬೇರಿನ ಬಗ್ಗೆ ಹೆಂಗೆ ಗೊತ್ತಾಯಿತು ಅಂದರೆ, ಒಂದ್ಸತಿ ಜ್ಯೂಸ್ ಕುಡಿಯೋಕ್ಕೆ ಅಂಗಡಿಗೆ ಹೋದಾಗ ಬೋರ್ಡ್ನಲ್ಲಿ sogade beru sharbat ಅಂತ ಬರ್ತಿತ್ತು. ಜನ ಕೂಡ ತಗೊಂಡು ಕುಡಿತಾಯಿದ್ರು. ನಾನು ಕೂಡ ತಗೊಂಡು ಸ್ವಲ್ಪ ಟೇಸ್ಟ್ ನೋಡಿದೆ. ಈ sogade beru ಬಗ್ಗೆ ತಿಳ್ಕೊಳ್ಳೋಣ ಅಂತ ನಾನು ತುಂಬ ಕಡೆ ಸ್ಟಡಿ ಮಾಡಿದಾಗ ಇದೊಂದು ಆಯುರ್ವೇದಕ್ಕೆ ಸಂಬಂಧಪಟ್ಟಂತಹ ಗಿಡಮೂಲಿಕೆ ಆಗಿದೆ. ಈ ಸೊಗದೆ ಬೇರಿನಲ್ಲಿ ಒಂದು ವಿಶೇಷವಾದ ಶಕ್ತಿ ಇದೆ. It's beats the heat. ಈ ಸೊಗದೆ ಬೇರಿನಲ್ಲಿ ದೇಹವನ್ನು ತಂಪಾಗಿಸುವ ಗುಣ ಇದೆ ಎಂದು ಹೇಳ್ತಾರೆ. ಇದು ಪಿತ್ತ, ರಕ್ತ ಶುದ್ಧಿ, ಸ್ಕಿನ್ ಡಿಸೀಸಸ್, ಲೇಡೀಸ್ ಆರೋಗ್ಯದ ಸಮಸ್ಯೆಗಳನ್ನು ಹೋಗಲಾಡಿಸಲು ಇದು ತುಂಬ ಒಳ್ಳೆಯದು. ಇದು ಹೆಚ್ಚಾಗಿ ಮಲೆನಾಡ ಪ್ರದೇಶ, ಬೆಟ್ಟ ಗುಡ್ಡಗಳಲ್ಲಿ ಕಾಣಬರುತ್ತೆ. ಇದೊಂದು ಉತ್ತಮ ಮನೆಮದ್ದು. ಈಗ ಇದು ತುಂಬ ಕಡೆ ಮಾರ್ಕೆಟಲ್ಲಿ ಸಿರಪ್ ಮತ್ತು ಪೌಡರ್ ರೂಪದಲ್ಲಿ ಸಿಗುತ್ತೆ.
ಈ ಸಿರಪ್ನ ನಾವು ಮನೆಗೆ ತಂದು 5 to 20 ml cold ವಾಟರ್ನಲ್ಲಿ ಮಿಕ್ಸ್ ಮಾಡಿ ಕುಡಿದ್ರೆ ದೇಹ ತಂಪಾಗುತ್ತೆ. ಇದನ್ನು ಆಯುರ್ವೇದಿಕ್ ಡಾಕ್ಟ್ರೇ ಹೇಳ್ತಾರೆ. ನಿಮಗೆ ಗೊತ್ತಿರೋ ಹಾಗೆ ನಾನು ಲಲಿತ್ ಮಹಲಲ್ಲಿ ಗೆಸ್ಟಾಗಿ ಸ್ಟೇ ಮಾಡಿದ್ದೀನಿ. ಇವಾಗ ಮಾರ್ಕೆಟ್ ಹೋಗ್ಬಿಟ್ಟು ಸೊಗದೆ ಬೇರ್ ಸಿರಪ್ ಅಥವಾ ಸೊಗದೆ ಬೇರ್ ಜ್ಯೂಸ್ ಕುಡಿತಾ ಹೆಚ್ಚು ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನೀಗ ಟಕ್ಕಂತ ರೆಡಿ ಆಗ್ತೀನಿ. I am ready, ಬನ್ನಿ ಹೋಗೋಣ. ಯಾಕೆ ಹೇಳಿ? ಸೊಗದೆ ಬೇರ್ ಜ್ಯೂಸ್ ಕುಡಿಯೋಕ್ಕೆ. ಸೊಗದೆ ಬೇರ್ ಜ್ಯೂಸು ಹೇಗಿರುತ್ತೆ ಅಂತ ನಿಮಗೆ ಜ್ಯೂಸ್ ಅಂಗಡಿಗೆ ಹೋಗಿ ತೋರಿಸ್ತೀನಿ ಬನ್ನಿ. ನಮಗೆ ಡೈರೆಕ್ಟ್ ಸೊಗದೆ ಬೇರನ್ನು ಸಿಕ್ಕಿದ್ರೆ ಜಜ್ಜಿ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ ಅದಕ್ಕೆ ಬೆಲ್ಲ, ನಿಂಬೆ ರಸ ಸೇರಿಸಿ ಕುಡಿದರೆ ಪಿತ್ತಕ್ಕೆ ಒಳ್ಳೆಯದು ಎನ್ನುತ್ತಾರೆ. ನನಗೆ ಇವಾಗ ಸೊಗದೆ ಬೇರಿನ ಜ್ಯೂಸ್ ಅಂಗಡಿ ಸಿಕ್ತು. ನಾನಿವಾಗ ಕುಡಿತಾ ಇರೋದೇ ಸೊಗದೆ ಬೇರಿನ ಶರ್ಬತ್. ಸೊಗದೆ ಬೇರನ್ನು ನನ್ನಾರಿ, sarsaparilla ಎಂದು ಕೂಡ ಕರೆಯುತ್ತಾರೆ. ನನಗೆ ಗೊತ್ತಿರೋ ಹಾಗೆ ಮೈಸೂರಲ್ಲಿ ಪ್ರಭಾ ಟಾಕೀಸ್ ಹತ್ರ ಇರೋ ಬ್ರಾಹ್ಮಿನ್ ಸೋಡಾ ಫ್ಯಾಕ್ಟ್ರಿ, ಅಗ್ರಹಾರ ಸರ್ಕಲಲ್ಲಿ ಇರುವ ಹಳೇದಾದ ಒಂದು ಸೋಡಾ ಫ್ಯಾಕ್ಟ್ರಿ ಅಂಗಡಿಲಿ ಸಿಗುತ್ತೆ. ನಾನು ಕೂಡ sogade beru juice ಅದು ಮನೆಗೆ ತೊಗೊಂಡೋಗೋಣ ಅಂತ ತುಂಬ ಕಡೆ ಹುಡುಕಿದೆ, ಆದರೆ ನನಗೆ ಎಲ್ಲೂ ಸಿಗಲಿಲ್ಲ. ಇದು ಆನ್ಲೈನಲ್ಲಿ ಸಿಗುತ್ತಂತೆ. ನಾನು ತುಂಬ ಕಡೆ ಹುಡುಕಾದ್ಮೇಲೆ ದೇವರಾಜ್ ಮಾರ್ಕೆಟಲ್ಲಿ ಒಂದು ಅಂಗಡಿಯಲ್ಲಿ ಇಟ್ಟಿದ್ರು. ಆರೋಗ್ಯಕ್ಕೆ ಹೆಲ್ಪ್ಫುಲ್ ಆಗುವಂಥ ಸೊಗದೆ ಬೇರಿನ ಸಿರಪ್ ಇದೆ ನೋಡಿ. ನಾವು ತಿನ್ನುವ ಆಹಾರದಲ್ಲಿ ವ್ಯತ್ಯಾಸ, ಚೆನ್ನಾಗಿ ನಿದ್ರೆ ಮಾಡದೇ ಇರೋದು, ಹೀಗೆ ಅನೇಕ ರೀಸನ್ನಿಂದ ದೇಹದಲ್ಲಿ ಪಿತ್ತ ಅಥವಾ ಹೀಟ್ ಉಂಟಾಗುತ್ತದೆ. ಅದಕ್ಕೆ ಈ ಸೊಗದೆ ಬೇರಿನ ಸಿರಪ್ಪನ್ನು ಉಪಯೋಗಿಸ್ತಾರೆ. ಇದನ್ನು ನೀವು ಬೈ ಮಾಡಿ ಯೂಸ್ ಮಾಡೋಕ್ಕಿಂತ ಮುಂಚೆ ಇದ್ರ ಬಗ್ಗೆ ನೀವು ಜಾಸ್ತಿ ಸ್ಟಡಿ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ Supri. Take care, bye bye.